ಯಪ್ಪ, ಅವು ನಾಯಿಗೆ ಹುಟ್ಟೆವು, ನಿನಗೆ ಹುಟ್ಟೆವು ಅಂತ ಮಾಡಿ ನಾನು.
ಹಾ ಹಾ ಅವ್ವ ಸುಮ್ಕುರು, ಆ ನಾಯಿ ಹೆಂಗ ಗಪ್ಪಾಡಕನ್ನೋದು ನನಗೆ ಗೊತ್ತೈತಿ.
ಅದು ನಿನ್ನಲ್ಲಿ ಅಡಿಗೆ ಐತಿ,
ನೋಡ್ ನೋಡ್, ಸೀಕ್ಲೆ ಸೀಕ್ಲೆ
ಗಪ್ ಮಾಡು. ಟಾಮಿ
ನಿನಗೆ ನಂದಿನಿ ಹಾಲು ಕುಡಿಸ್ತೀನಿ ಗಪ್ಪ.
ಗುರು ಅಂತೀವ ಮಗ, ಒಂದು ನಾಯಿ ಗಪ್ ಮಾಡೋದಾಗೋದಿಲ್ಲ. ಯಜ್ಜ, ನಾ ಗಪ್ ಮಾಡ್ತೀನಿ ನೋಡ್ತಿರು.
ಮಾಡ್ ಮಾಡ್.
ಅಭಿ, ನಿನಗೊಂದ್ ದೀಡ್ ಕೊಟ್ರೆ I B ಹೇಳ್ತೀನಿ ಗಪ್.
ಅವ್ವ ಗಪ್ಪ ಆತಲ್ಲೇ ಅದು.
ನಾಯಿ ಭಾಷೆ ಅರ್ಥ ಮಾಡ್ಕೋಬೇಕು.
ಕರೆ ಕರೆ ನಾಯಿ ಭಾಷೆ
ಅಂದ್ರ ನಾ ಏನು ಅಂದ್ ನೋಡು.
ನಾ ಅಂದ್ರೇನೋ ಈಗ ನಾವ್ ಯಾರ ಮನೆಗೆ ಬಂದೀವಿ?
ರಂಗಿಮಣಿ ಕರಿಲಿ ಅಜ್ಜ.
ಕರಿ ಕರಿ ಜಲ್ದಿ ಕರಿ.
ರಂಗಿ
ಅಜ್ಜಾರ್ ಬಂದಾರ ಮಾಡ್ತಾರಂತ ಹೇಳು. ಆಶೀರ್ವಾದ ಆಶೀರ್ವಾದ. ಕರಿ ಕರಿ.
ಹಿಂಗಾರ ಹೇಳು ಓಯಪ್ಪ, ಯಾರನ್ನಾರ ಒದಿಸಿ ಅಂತೀನಿ.
ಇಲ್ಲ ಕರಿಲೆ.
ರಂಗಿ, ಏ ರಂಗಿ, ರಂಗಿ, ಏ ರಂಗಿ.
ಏ ಆಕಿ ಮಾಡ್ಕೊಂಡ್ ಏನ್ ಹೇಳಿ ರಂಗಿ ರಂಗಿ ಅಂತ ಕರಿ.
ಏಯ್ ಮಾಡೋಣ.
ನಿಮ್ಮ ಮನ್ಯಾಗ ಇದೇ ಕೆಲಸ ನನ್ನ ಮಗನೇ ಹ್ಯಾಂಗ ಕರೀದು?
ಹಂಗಜ್ಜ
ಈಗ ನಾ ಯಾರು?
ಹಲೋ
ನೀನು ತಮ್ಯ. ಓ ಟೂಸ್ಕೋ ಟೂಸ್ಕೋ ಶಿವ್ಯ
ಹಂಗಲ್ಲಿ ಶಿವ್ಯ ಅಲ್ಲಿ ಗುರು ಹಾ ಈಗ ಗುರುವಿನ ಲವರ್ ಏನ್ ಹಾಕಳ?
ಗುರು ಗುರು. ಅವ ಲವರ ಗುರುತ ಯಾಕಲ್ರಿ?
ನನ್ ಲವರ್ ಮತ್ತೆ ಈಗ ಪಕ್ಕ ಅಣ್ಣ ಉಣ್ಣ ಆದ್ ನೋಡಿ. ಕರಿ ಗುರ್ತಾಯದ್ ಕರಿ.
ಕರ್ಲಿ ಅಜ್ಜ, ಕರೀತ್ ನೋಡಜ್ಜ ಈಗ.
ಹಾ ಕರಿ.
ಓ ನನ್ನ ಗುರುವಿನ ತಾಯಿಯೇ.
ಅವ್ವ ಗುರುವಿನ ತಾಯಿ ಅಲ್ಲಿ
ಈಗ ಪಕ್ಕ ಅಣ್ಣ ಉಣ್ಣವ ನೋಡ ಈಗ.
ನಮ್ಮ ತಾಯಿ ಅನ್ಲಿಕ್ಕೆ ಒಲ್ಲಪ್ಪ ಯಪ್ಪ ಯಾರ್ಯಾರು ಹೋಗಿ ತಾಯಿ ಮಾಡ್ತಾನೋ ಯಾರ್ಯಾರು ಇಲ್ಲ. ಅದೇ ಬೆಸ್ಟ್ ಐತಿ ರಂಗಿನ ಕರಿ ಕರಿ ಕರಿ.
ಕರ್ಲಿ ಅಜ್ಜ. ರಂಗಿ, ಏ ರಂಗಿ.
ಏಯ್ ಯಾವ ಯಾವ ಬೋಸಡಿ ಮಗ ಹರ ಹೊರಗಡೆ.
ಅವ್ವ ಗುರುಗಳಿಗೆ ಬೋಸಡಿ ಮಗ.
ಇಲ್ಲ ಅಜ್ಜ, ಅವಂಗ ನಿಶೆ ಹೆಚ್ಚಾಗಿತ್ತಲ್ಲ, ಇಳಿಲ್ಲ ಅವ.
ಹ ನಾ ಸೇದಿ ತಿಳಿದೇ ಇಲ್ಲ ಕುಡ್ದಿದ್ದವು. ಹಾ ಹೌದಾ?
ಈಗ ಎತ್ತರಾಗೈತೆ ಅವಾಗ, ಅದಕ್ಕೆ ಹಂಗ ಮಾತಾಡ್ತಾನವ.
ಇರ್ಲಿ ಕರಿ ಕರಿ. ಲೇ ಏನು ದಡ್ರಲಿ ಅಂತಿ ನಾವು.
ಹೇಳಜ್ಜ.
ಅವ್ರ ಮನೆಗೆ ಬಂದಾಗ ಏನು ಒದರ್ತೀವಿ ಅಂತಿದ್ವಿ? ಹೆಣ್ಣು ಮಕ್ಕಳ ದನಿಲೇ ಒದರ್ತೀವಿ ಅಂತಿದ್ದೀವಿ.
ಹಾ ಹಾ
ಒದ್ರದ್ರ ಹೆಣ್ಮಕ್ಳ ದನಿಲೇ ಒದರ್ಲೇ.
ರಂಗು
ಅವ್ವ ನೀನೇ ರಂಗು ಆಗ್ಬಾರ್ದಾಗಿತ್ತ.
ಯಪ್ಪ, ನಾನು ನಿನ್ನ ಶಿಷ್ಯ ಇದೀನಿ ಯಪ್ಪ.
ಹಾ ಹಾ ಇರ್ಲಿ ಕರಿ ಕರಿ.
ರಂಗು, ಏ ರಂಗು,
ಅಪ್ಪರ ನೀವ್ರ?
ಸ್ವಲ್ಪ ಮನುಷ್ಯರು ಹುಟ್ಟುತ್ತಾ ಬರ್ರಿ. ಚಂದ ಯಾರನ್ನಾರ ಸಾಗಿ ಹೊಡೆದ್ರಿ ಅಂತೀನಿ, ಚಂದಾಗ ಒದರ್ಬೇಕು.
ಏ ಯಾಕ್ರಿ ಹೆಂಗ್ ಕಾಣಕತ್ತಿ ನಿಮ್ ಕಣ್ಣಿಗೆ? ಅಲ್ಲ, ನೀವ್ ಅಲ್ಲಿ ಯಾಕೆ ಕುಂತಿರೋದು? ನಾಯಿ ಕಟ್ಟೋ ಜಾಗ ಐತ್ರಿ.
ಮತ್ತ ಅವ್ರನ್ನ ಯಾರನ್ನ ಮಾಡಿ ನೀನು?
ನಾ ಏನ ಒದಿತೀನಿ ಅಂದೆ ಅಂದ್ರ
ನಾನು ಅಂದ್ ನೋಡಿಪ್ಪ.
ಏನು ಮೋಹ
ನಂದು ಬಂದಿಲ್ಲ.
ರಂಗಿ
ಸುಡುತ್ತಿದೆ ವಿರಹ.
ಯಜ್ಜ, ನನ್ನ ಡಬ್ಬಿ ಬರುತ್ತಕ ನಿನ್ನ ಡಬ್ಬಿ ಕೈ ಹಾಕಂಗಿಲ್ಲ.
ರಂಗಿ
ಬಯಕೆಯ ಸನಿಹ.
ರಂಗಿ, ಇಟ್ಟೋತನ ಬರಾಕ್ it late ಯಾಕೆ ಮಾಡ್ದಿ?
ನಿಮ್ಮ ಸಿದ್ದಿಗೆ ರೆಡಿ ಮಾಡಕತ್ತಿದ್ದೀನ್ರಿ.
ಶಿಷ್ಯ,
ಗುರುವೇ,
ಸಿದ್ಧಿಗೆ ತಯಾರಾಗೈತೈತಿ ಮಗನಿ.
ಇನ್ನ
ಸಿದ್ಧಿಗೆ ಅಂದ್ರ
ಸಿಂಧೆ ಅಂತ ಕೊಡ್ಲಿಲ್ಲಪ್ಪ ಒಂದ್ ಕ್ವಾಡ್ರಿ ಅದರಿ ಅಪ್ಪ. ಸಿದ್ಗೆಲ್ಲ ಗದ್ಗಿರಿ ಗದ್ಗಿರಿ ಕರಿ ಕಂಬಳಿ ಹೂ ಹಾಲು ಹಣ್ಣು ಇಟ್ಟು ಪೂಜೆ ಮಾಡ್ತಾರಲ್ರಿ.
ಆಹಾ, ಏನೇನ ನಮಗೆ ಯಾಕೆ ಕಂಬಳಿ ಬೇಕು ಅಂತ ಕ್ವಾಲಿಟಿ ಸ್ವಾಮಿಗಳಲ್ಲ ನಾವು. ನಮಗೆ ಹರಕ ತಟ್ಟಾದ್ರೆ ಸಾಕು. 5 ಮಿನಿಟ್ ಮೇ ಕ್ಯಾ ಹೈ ಕೇಲ್ ಖತಮ್ ನಾಟಕ ಬಂದ್. ಮೊನ್ನೆ ಮಗ ಪೇಪರ್ನೇ ಮುಗಿಸ್ಯಾನವ.
ಅಂತ ಪಾಡೋದು ನಿಮ್ಮ ಹತ್ರ ನಾವಲ್ಲವ ಯವ್ವ
ಅಂಥವದ ಬೋರ್ಡ್ ಅವನು.
ದೊಡ್ಡ ಪವನ್ ನಮ್ಮ ಅಜ್ಜರು
ಬಾಳ ಪೋಡ ಗೊತ್ತಾಗೈತ್ರಿ, ನಿಮ್ ನೋಡಿದ್ರ ಗೊತ್ತಾಗತ್ ನಮ್ಗೆ.
ರೆಕಾರ್ಡ್ ಹಾಕ್ರಿ ಸರ್.
ತಿಳ್ಕೊಂಡ ಬಿಟ್ಟಾಳ ಬಾಲೆ.
ತಿಳ್ಕೊಂಡ ಒಂದ್ ವರ್ಷ ಆತ್ರಿ.
ಇರ್ಲಿ ರಂಗಿ,
ಯಜ್ಜ ಯಜ್ಜ, ಅಕ್ಕ ಅಕ್ಕ
ನಿಮ್ಮ ಅಕ್ಕ ಇಲ್ಲಿ ಯಾಕೆ ಬರ್ತಾಳ?
ನಮ್ಮ ಅಕ್ಕಲ್ಲೇ ಅವ್ರ ಅಕ್ಕನ ಕರಿಯಣ್ಣ.
ಅವ್ವ ಮಗ ಅವ್ರ ಅಕ್ಕನ ತಾಲಿಗೆ ನೋಡು, ಎಲ್ಲಿ ಹೋಗ್ಯಾನ ಕೇಳ್ತೀನಿ. ಪೋಕ್ ಮೇಂಟೈನ್ ಮಾಡು. ಕಾಲೆತ್ತು ಆ ಕಡೆ ಚುವಿ. ಆ ರಂಗಿ, ನಿಮ್ಮ ಅಕ್ಕನ್ ಹೆಸರೇನು?
ನಮ್ಮ ಅಕ್ಕನ ಹೆಸರ್ರಿ ನುಂಗೌರಿ.
ಅವ್ವ ನುಂಗವ್ವ. ರಂಗನ್ ಕೇಳೇವಿ, ಮಂಗನ್ ಕೇಳೇವಿ, ಹನುಮನ್ ಕೇಳೇವಿ, ಇದು ಯಾವ್ದು ನಿಂಗವ್ವ?
ನೋಡ್ರಿ, ಮೊದ್ಲೇಕ ನಮ್ಮ ಅಕ್ಕನ ಹೆಸರು ಏನಿತ್ ಗೊತ್ತೇನು?
ಇಲ್ರಿ.
ನಿಂಗವಂತನ ಇತ್ತು.
ಹ್ಞೂನ್ರಿ.
ಆದ್ರ ನಮ್ಮ ಅಕ್ಕನ ಗಂಡ ನಮ್ಮ ಅಕ್ಕ ಬಾಳ ಕಡವ.
ಹ್ಞೂನ್ರಿ. ಯಾಕೆ ಕಾಡವ? ಯಾಕ
ಯಾ ಕಡವ ಅಂದ್ರ ದಿನ ಕುಡ್ಯವ ಬರ್ರವ ಹೊಡ್ಯವ, ಕುಡ್ಯವ ಬರ್ರವ ಹೊಡ್ಯವ, ಹಿಂದ್ ಹೊಡ್ಯವ ಮುಂದ್ ಹೊಡ್ಯವ, ಹಿಂದ್ ಹೊಡ್ಯವ ಮುಂದ್ ಹೊಡ್ಯವ.
ಮುಖ? ಅವ್ವ ಶಿಷ್ಯ, ಕೇಳ್ದೇನು ಮಗನೇ?
ಗುರುವೇ, ಏನಜ್ಜ?
ಅವ್ರ ಗಂಡ ಕುಡಿಯವಂತ, ಮನೆಗೆ ಬರವಂತ, ಕುಡ್ಯಾವ ಬರವ ಹೊಡ್ಯಾವ, ಕುಡ್ಯಾವ ಬರವ ಹೊಡ್ಯಾವ, ಮುಂದು ಹೊಡ್ಯಾವ ಹಿಂದು ಹೊಡ್ಯಾವ ಹಿಂದು ಹೊಡ್ಯಾವ.
ಹಾ,
ಅವ್ವ ಎರಡೆರಡು ಬರ್ತಕ್ ತಳೆಯಲ್ಲ ಈಕಿನು.
ಗಟ್ಟಕ್ಕೆ.
ಗಟ್ಟಿ ಜೀವನ ಆಕಿಂದು.
ಏ ಎಲ್ ತಾತಾಳ್ರಿ, ಎಲ್ ತಾತಾಳ? ನಮ್ಮ ಅಕ್ಕ ನೋಡ್ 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 ಸಾಕ ಸಾಕ ಒಂದಿನ ತಲಿ ಕೆಟ್ಟ ದೊಡ್ಡ ಪಾಟಿಕಲ್ ತಲೆ ಮೇಲೆ ಹಾಕಿದ್ನು. ಅವತ್ತು ಸುಟ ಎಲ್ಲಾರು ನುಂಗವ ಅಂತಾರ ನೋಡ್ರಿ.
ಅವ್ವ ಫಸ್ಟ್ನೇದೊಂದು ಕೃಷಿಯಾಳ ಅಂದ್ರ.
ಮೊದಲನೇದೇನು ಅಂತರು ಈ ಕೃಷಾಳ್ರಿ.
ಹ್ಞೂ.
ಇನ್
ಇನ್ನು ಎರಡನೇ ಪಾಳಿ.
ಕಾದ ಬಂದೈತಿ ಅಜ್ಜ ನಮ್ಮ.
ಎರಡನೇ ಪಾಳಿ ನಿಂದ ಅಂತ ಶಿಷ್ಯ.
ಏನ್ ಅಜ್ಜ?
ಹಾ.
ಅಕ್ಕಿ ನನ್ನ ಕತ್ತರಿಸಿದ್ರು ಪರವಾಗಿಲ್ಲ, ಅಕ್ಕಿನ ಬಗ್ಗಿಸ್ದ ಬಿಡು ಮಕಣ ಅಲ್ಲ.
ಹೌದೌದು, ಒಬ್ಬೊಬ್ರು ಡೇರಿಂಗ್ ಅವು. ಒನ್ ಟೇಬಲ್ ಇದ್ರು ಡೇರಿಂಗ್ ಮಣ್ಗಂಡಿದಿ ಮನೆ. ಇರ್ಲಿ ಇರ್ಲಿ ಹಂಗ ಕರಿ ಕರಿ ನಿಮ್ಮ ಅಕ್ಕನ್ ಕರಿ.
ಕರಿಲ್ರ ನಮ್ಮ ಅಕ್ಕನ? ಯಕ್ಕ ಬೇ ಯಕ್ಕ.
ಅಕ್ಕನ ಸೀರೆ ಇಟ್ಕೊಂಡ್ ಬರಕ್ ಹೋಗ್ಯಾಳಂತ.
ಯಕ್ಕ ಆತಿಲ್ವೇ ಉಟ್ಕೊಳ್ಳೋದು ಸೀರೆನಾ? ನಾ ತಡಕತ್ತೀನಪ್ಪ, ಬರಗಿಲ್ರಿ ಇವ್ರು ತಡೆಯವಲ್ರಲ್ಲ. ನಾನೇನ್ರ ಬಾ, ನಿಂದ ಯಾಕ ಬಾಳ ಆಗೈತ್ ನೋಡಿ ಇವತ್ತು ತಿಂಡಿ ಅಂದ ಅಣ್ಣಂದು.
ಸಾಂಗ ಸಾಂಗ ಸಾಂಗ.
ಆಹಾ. ಏ ರಂಗಿ, ಕರಿ ಕರಿ ನಿಮ್ಮ ಅಕ್ಕನ್ ಕರಿ.
ನಿನ್ನ ಕಣ್ಣ ನೋಟದಲ್ಲಿ ನನ್ನೇ ನಾನಿ ಮರೆತೆನು, ನಿನ್ನ ತುಟಿಯ ಅಂಚಿನಲ್ಲಿ ನನ್ನೇ ಮರೆತೆ ಹೋದೆನು, ನಿನ್ನ ಕಣ್ಣ ನೋಟದಲ್ಲಿ ಕಂಡೆ ನೂರು ಆಸೆ, ನಿನ್ನ ತುಟಿಯ
ಕರಿಯ ರಂಗು. ಬಿಡ ಯವ್ವ ಸಾಕು, ಎಟ್ ರೆಕಾರ್ಡ್ ಆಡ್ತೀಯ ನೀನು.
ಯಜ್ಜ.
ಕರಿಯ ರಂಗು, ಎಟ್ಟೊತ್ತನ ಹೊಯ್ಕೋಬೇಕು ನಾವು ನನ್ನ ಹೆಣಕ.
ಯಕ್ಕ.
ಯಾಕ ತಂಗಿ?
ಯಕ್ಕ, ಸ್ವಾಮಿಗಳು ಕರೆಕತ್ತಾರ ಬಾರ್ವೆ.
ಅಯ್ಯ ತಂಗಿ, ಈಗರ ಪುನಾಲಿಂದ ಬಂದಿನ ತಡಿ ಅಯ್ಯವ್ವ.
ಅವ್ವ, ಪುಣಾದಾಗ ದಂಧ ಮಾಡೋ ಪೀಸ್ ಲೇ ಇದು.
ಯಜ್ಜ.
ಹಾ.
ಏನಿದು ದಂದ?
ಏನಂತ ಅವ್ರ ತಂಗಿನ ಕೇಳಮ್ ತಡಿ.
ಕೇಳಜ್ಜ.
ರಂಗು, ಏನ್ ನಿಮ್ಮ ಅಕ್ಕ ಪುಣಾದಾಗ ದಂಧ ಮಾಡ್ತಾಳ?
ಏ, ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ನೀವು?
ಹ್ಞೂ.
ನಮ್ಮಕ್ಕ ಪುಣದಾಗ ಬಟ್ಟಿ ವ್ಯಾಪಾರ ಮಾಡ್ತಾಳ.
ಹ್ಞೂ.
ಅಲ್ಲಿ ದಂಧ ಅಂತಾನ ಕರೀತಾರ. ನಮ್ಮಕ್ಕ ವ್ಯಾಪಾರ ಮಾಡೋದ್ ನೋಡಿದ್ರ ಸಾಕು, ಗಿರ್ರಕ್ ಹಂಗ ಪಾಳೆ ಹಸ್ತ ಪಾಳೆ.
ಅವ್ವ ಶಿಷ್ಯ.
ಗುರುವೇ.
ಕೇಳ್ದೇನು?
ಏನು?
ಅವ್ರ ಅಕ್ಕ ದಂಧ ಮಾಡಾಕದ ಗಿರೇಕಳ ಪಾಳೆ ಹಸ್ತಿದ್ದು ಅಂತ ನೋಡು. ಇನ್ ನಿನ್ನ ನಂಬರ್ ಯಾವಾಗ? ಟೋಕನ್ ನಂಬರ್ 37, 38. ಅವ್ವ.
ಯಜ್ಜ, 37 ಬಂದ್ರು ಓಕೆ, 108ಕ್ಕೆ ಹೋಗ್ಬಾರ್ದು.
ಹಾ.
ಬೆಳಕರ್ ನಶಿನ್ಯಾಗ ಬರ್ತೈತಿ.
ನೆಶಿನ್ಯಾಗ.
ಆಗ ಅದಕ್ಕೆ ದಂದ ಅಂತಾರ, ನಾವು ಉದ್ಯೋಗ ವ್ಯಾಪಾರ ಅನ್ಬೇಕು ಬಾಲಿ. ಕೇಳ್ದೇನು?
ಏಯ್.
ಈ ಕಡೆ ಬಾರೋಲಿ, ಏನೋ ಮಾತಾರ ಮುಗಿಲಿ. ಅದು ದಂದ ಸೀರೆ ವ್ಯಾಪಾರ ಮಾಡ್ತಾಳತ್ತಾರ ಅಕ್ಕ, ಗೊತ್ತದ ಪುಣಾದಾಗ.
ಏಯ್, ಕೈ ತೆಗಿ.
ಯಾಕ?
ಸೀರೆ ಅಂಗಡಿ ಮಾಲೀಕದಿ ನಾನು.
ಅವ್ವ, ಸೀರೆ ಅಂಗಡಿ ಮಾಲಕ ನಾ ನೋಡೇ ಇಲ್ಲ. ಸುಮ್ ಸುಮ್ ಕರಿತೀನಿ. ಆ ತಂಗಿ, ಕರಿ, ನಿಮ್ ತಕ್ಕನ್ ಕರಿ.
ನನಗ ತಂಗಿಂದೆ ರಂಗಿಂದೆ.
ರಂಗಿ ರಂಗಿ.
ಯಕ್ಕ, ಏ ಜಲ್ದಿ ಬಾರ್ಬೆ.
ಯಾಕ ಬೇ? ಯಾಕ ಬೇ ತಂಗಿ, ಇನ್ನ ಸೇರ್ಸಿದ ಮುಗ್ದಿಲ್ಲ ಅಯ್ಯವ್ವ.
ಅವ್ವ, ಒಳಗೊಬ್ಬ ಶೇಡ್ಸಿ ಅದಾನಲ್ಲಿ.
ಅದ
ಶೇಡ್ಸಿ ಹೋದ್ರ ಒಳ ಹೊರಗೆ ಬರಲ್ಲ ಅಪ್ಪ.
ಮುಗೀತಿ ಅಜ್ಜ ಇನ್ನು.
ಶಿಷ್ಯ.
ಗುರುವೇ.
ಶೇಡ್ಜಿ ಯಾಕೆ ಬಂದ ನೀ ಹೊತ್ತನ್ಯಾಗ? ನಮಗ್ ಟೈಮ್ ಹಿಡಿದ್ಲು. ಇವತ್ತು ಮಂಗಳವಾರ ಇಲ್ಲಿ ಬಂದಿದ್ದು.
ಬರಬ್ಬರಿ.
ಬರಬ್ಬರಿ ಬಂದೀವಿ. ನಮಗ್ ಟೈಮ್ ಕೊಟ್ಟು ಅವನ ಯಾಕೆ ಶೇಡ್ಜಿ ಕರ್ದಾಳಿಕಿ?
ಕೇಳಜ್ಜ.
ಕೇಳ್ತೀನಿ, ಸುಮ್ ಹೋಗ್ತ ಟೈಮ್. ರಂಗಿ, ಶೇಡ್ಜಿ ಯಾಕೆ ಬಂದಾನ?
ಏನ್ರಿ? ಅಯ್ಯೋ ಹಂಗಲ್ರಿ, ನಮ್ಮಕ್ಕ ಹೋಲ್ಸೇಲ್ ಬಟ್ಟಿ ವ್ಯಾಪಾರ ಮಾಡ್ತಾಳ.
ಓಹೋ.
ಅದಕ್ಕ ಶೇಡ್ಜಿ ಖರೀದಿ ಮಾಡಕ್ ಬಂದಾನ.
ಅದಕ್ಕೆ ಬಂದಾಳ?
ಅದಕ್ ಬಂದಾನ.
ಕೇಳ್ದನ ಶಿಷ್ಯ?
ಹೇಳಜ್ಜ.
ಸೀರೆ ವ್ಯಾಪಾರ ಮಾಡ್ತಾಳ ಅಕ್ಕ, ಅದಕ್ಕೆ ತಗೊಳಕ್ ಬಂದಾತ. ಇರ್ಲಿಲ್ಲ, ಕರಿ ಕರಿ ರಂಗಿ, ಇನ್ನೊಂದ್ಸತಿ ಕರಿ ಹೋಗ್ಲಿ.
ಬೇ ಅಕ್ಕ, ಸ್ವಾಮಿಗಳು ಕರೆಕತ್ರ, ಜಲ್ದಿ ಬಾರ್ಬೆ, ಹೊಕ್ಕರಣ ಮತ್ತಿಲ್ಲ ಅಂದ್ರ ಅವ್ರ.
ಹೋಗ್ಬಿಡ್ತೇವೆ ನೋಡಿ, ಅವ ನಿದ್ದೆ ಬಂದದ ನಮಗೂ ಈಗ.
ತಂಗಿ, ಸ್ವಾಮಿಗಳ ಕೆಪ್ಪರ್ಗಳದಾವ, ಶಾನೆ ಅದಾವ ಅಯ್ಯವ್ವ.
ಅಷ್ಟ್ ಮಾಡಪ್ಪ.
ಇಲ್ಲ, ಇಬ್ರು ಎರಡ್ ಸತಿದು ಪಟ್ನ ಬಂದು ಒಕ್ಕೊಂಡೋಗ ಲೇಖಿಗೆ.
ಮುಕ್ಕೊಂದ್ ಹೋಗ ಬೋಸುಡಿಗೆ ಒದಿಸಿಲೆ ಚಪ್ಪಲ್ ಬೆರಗ್ ಹಳಿಕ ನಮ್ಮನ್ನ ಮುಕ್ಕೊಂದ್ ಅಲ್ಲದ ಆಶೀರ್ವಾದ ಬಂದು ತಗೊಂಡು ಏನೋ ಶಿಷ್ಯ ಗಂಟು ಬಿದ್ದಿಲೆ ಅಪ್ಪ.
ಗುರು ಇದ್ದಂಗ ಶಿಷ್ಯ ಅಲ್ರಿ.
ಒದಸಂಗ ಕಾಂತಿಯಪ್ಪ ಬೆಳಗರಿಕ. ಇರ್ಲಿಲ್ಲ, ಕರಿ ಬಾಲಿ, ಅವಂದು ಅವಸರ ಆಗೈತೆ ಯಾಕ?
ಬೇ ಅಕ್ಕ,
ವಾ!
ಸ್ವಾಮಿಗಳು ಹೊಕ್ಕರ, ಜಲ್ದಿ ಬಾರ್ಬೆ.
ಅಯ್ಯ ತಂಗಿ, ಒಲೆ ಅಂತಾರ್ಲೆ ಏನ್ ಒಳಗಿ ಒಲಿ ಒಳಗಿಂತಾರ್ಲೆ ಯವ್ವ, ಏನ್ ಮೂಲೆ ಅಂತಾರ್ಲೆ?
ಇದೇನಿದು ಒಳಿ ಹೊರಗಿಂದು ಮ್ಯಾಗಿಂದು ಮೂಲ್ಯಾಂದು?
ಗೊತ್ತಾಗ್ಲಿಲ್ರಿ?
ಇಲ್ಲ ಸೊ.
ತುಪ್ಪದ ಗಿಂಡಿ.
ಗಿಂಡಿ ಕಣಲ್ಲ.
ಕಣಲ್ಲ.
ಗಿಂಡಿ ಕಣಲ್ಲ. ಆಹಾ, ಗಿಂಡಿ ಕಣಲ್ಲ ಅನ್ಸಾಕತೈತಿ.
ಒಳಗಿಂದು.
ಒಳಗಿಂದ ಅಂದ್ರೆ ಏನು?
ಅದ ಒಳಗಿಂದ ರೀ ತುಪ್ಪದ ಗಿಂಡಿ. ಇನ್ನ ಮ್ಯಾಗಿನ್ ಕೇಳ್ರಿ, ಹೇಳ್ತೀನಿ.
ಆ ಮ್ಯಾಗಿಂದ ಬಾಲಿ.
ಹೊಗ್ಗಿದ ಗಡಿಗೆ.
ಅಗ್ಗಿದ ಬಿಸಿದೈತಿ ನಾವು. ಇನ್ನು ಮ್ಯಾಗಿಂದ ಅಂದ್ರ?
ಮೂಲ್ಯಾಗಿಂದು.
ಏ
ಮೂಲ್ಯಾಗಿಂದ ಮೂಲ್ಯಾಗಿಂದ.
ಕರೆಕ್ಟ್ ಪಾಯಿಂಟ್ ಕೊಟ್ರಿ.
ಕರೆಕ್ಟ್ ನೋಡ್ಲಿ ನೀ, ಆದ್ರೂ ಶಿಷ್ಯ ಆದ್ಲಿ.
ಇನ್ನ ಮೂಲ್ಯ ಅಂದ್ರ ಮಾತಿ ಚುಂಡ್ರಿ.
ಹ? ಮಾದ್ಲಿ ಯಾರಿಟ್ಟಾರ?
ನಮ್ಮ ಕಿಟ್ಟಾಳ.
ಇಲ್ಲಿಗೆ ನಿಮ್ಮ ಅಪ್ಪ ಇಟ್ಟಿದ್ರ?
ಇಟ್ಟಿಟ್ಟಾಕಿತ್ ನೋಡ್ರಿ, ತಿಂತಿದ್ರಿ ಇಬ್ರು ಸೇರಿ.
ಶಿಷ್ಯ.
ಗುರುವೇ.
ನನಗೆ ಶುಗರ್ ಐತಿ, ನೀನೇ ತಿನ್ನು.
ಇಲ್ಲ ಅಜ್ಜ, ನಂದು ಉಪವಾಸ ವ್ರತ ಐತಿ, ನಿನಗ ಅದು.
ಬಂದೇವಿ ಇಬ್ರು ತಿನ್ನಮ್ ತಗೋ. ಇರ್ಲಿ, ಕರಿ ಕರಿ ಬಾಲಿ ಕರಿ, ಅರ್ಜೆಂಟ್ ಕರಿ, ಇಲ್ಲಿಗೆ ಹೋಗ್ಬಿಡ್ತೇನೆ ನೋಡು.
ಯಾಕ ನೀ ಬರ್ತೀನಿಲ್ಲವ ಈಗ?
ತಡಿಯ ತಂಗಿ, ಒಂದ್ ಸ್ವಲ್ಪ ತಡಿಯ ಯವ್ವ, ಸೀರೆ ಉಟ್ಕೊಳಕತ್ತಿ.
ಎಲ್ಲ
ಆ ರವಿ ಜಾರಿದ ಬಾಶಶಿ ಮೂಡಿದ, ಆ ರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಆನಂದ, ಚಲ್ಲಾಟದಲ್ಲಿ ತುಂಬಿ ಆನಂದ.
ಲೇ ಶಿಷ್ಯ.
ಗುರುವೇ.
ನಾನರ ಮಾಡ್ತೀನಿ, ನೀನರ ಮಾಡು. ನಾವು ಯಾಕೆ ನಡಬರ್ಕೆ ಓದಿದ್ದಿಲ್ಲ, ಈಗರ ಬಂದೀನಿ.
ಯಜ್ಜ.
ಆ.
ಆಕಿನ ಉದ್ದನು ಬಂದೇ ಇಲ್ಲ.
ಉದ್ದಣ್ಣು ಬಂದಿಲ್ಲ. ಏನಲ್ಲೇ ಉದ್ದಣ್ಣು ಅಂದ್ರ?
ತು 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 ತುರುಬು.
ಎಲ್ಲಿ ಕೈ ಆಡಿಸಿದಿ?
ನಾನು ಮ್ಯಾಲಿನ ಹತ್ರ ಕೈ ಆಡಿಸಿದೆ.
ಬೋಸುಡಿಗೆ ಸುಮ್ಮರು ಚೆಕ್ ಮಾಡ್ತೀನಿ, ಪೋಕ್ ಮೇಂಟೈನ್ ಮಾಡು. ಹೌದಲ್ಲೇ, ಜಾರ್ಗುಂಡಿ ಆಡದ್ಲ ಆಡಕತ್ತೈತಿ.
ಅದಕ್ಕೆ ಅಜ್ಜ ಬಂದೇ ಇಲ್ಲವು.
ತಡಿ ತಡಿ, ಅವ್ರ ಅಕ್ಕನ ತಂಗಿನ ಕೇಳ್ತೀನಿ, ಪೋಕ್ ಮೇಂಟೈನ್ ಮಾಡು.
ಕೇಳಜ್ಜ, ಕೇಳು.
ರಂಗಿ.
ಏನ್ರಿ?
ನಿಮ್ಮ ಅಕ್ಕನ ತಲೆ ಕೂದ್ಲ ಇಲ್ಲ ಅಂತಲ್ಲ?
ಓ, ಅದೂರ.
ಆ, ಅದೇ ನೋಡ.
ಹೇಳಿದ್ನಲ್ರಿ ನಿಮಗ, ನಮ್ಮಕ್ಕ ತನ್ನ ಗಂಡಗ ದೊಡ್ಡ ಪಾಟಿಕಲ್ ತಗೊಂಡೇನ್ ಇಟ್ಲಲ್ಲ, ಅವಾಗಿನ ಕೂದ್ಲಾ ತಗದು ಅವನ ಬಾಯ ತುರ್ಗಿ ಮಲಗಿಸ.
ಹಾ ಹಾ ಅವನ ಬಾಯಾಗ ತುರ್ಕೆ ಮಣ್ಣು ಮಾಡಿಬಿಟ್ರಣ.
ತುರ್ಕೆ ಮನ್ ಮಾಡ್ಯಾರ.
ಅದು ಹಿಂಗೈತಿ ಶಿಷ್ಯ.
ಹೇಳಜ್ಜ.
ಮಣ್ಣು ಆಕಿನ ಗಂಡ ಸಿಕ್ಕಿಲ್ಲ.
ಹಾ.
ಆಕಿನ ಕೂದ್ಲ ಕಟ್ ಮಾಡಿ ಬಾಯಾಗ ತುರ್ಕೆ ಮುಚ್ಚಿಬಿಟ್ರ. ಅದು ಬಳಸಿ ತ್ಯಾಗ ಬಿಟ್ಟು ಬ್ಯಾರೆ ತಲಕ ಎರಡು ಸೋಗ್ ಮಾಡಿ. ನಿಂದರ ತಿಂಡಿ ತೀರ್ಸೋಲಿ, ಏನ್ ನಿಂದರ ಹೇಳಿ ಎಷ್ಟೊತ್ತನ ಅದು?
ಯಜ್ಜ.
ಹಾ.
ಆಗಲೇ ಇದ್ದಿದ್ದಿಲ್ಲ, ಈಗ ಬಂದಾವು.
ಹಾ. ಆಗಲೇ ಇದ್ದಿದ್ದಿಲ್ಲ, ಈಗ ಬಂದಾವು. ಏನಿಲ್ಲ ಅವು ಬಂದಿದ್ದು?
ಅವೇ ಅಜ್ಜ, ಗಡ್ಡ ಮೀಸಿ.
ಗಡ್ಡ ಮೀಸಿ ಹೆಣ್ಮಕ್ಳಿಗೆ ಬರ್ತಾವ ಅನ್ಲಿ. ಯಾಕೆ ಬಂದು ಆಕಿಗೆ ಈಕಿಗೆ? ಕೇಳ್ತೀನಿ ಕೇಳ್ತೀನಿ ತಡಿ.
ಹೌದಲ್ಲಿ, ಹಾದ್ರಗಿತ್ತಿ ಮುಳ್ಳು ನಡ್ದಂಗ ಆಕಾವು. ಕೇಳ್ತೀನಿ, ಪೋಸ್ಟ್ ಮೇಂಟೈನ್ ಮಾಡು.
ಕೇಳಜ್ಜ, ಕೇಳು.
ರಂಗು.
ಏನ್ರಿ?
ನಿಮ್ಮ ಅಕ್ಕಗೇನೆ ಇಟಿಟೇ ಬಂದವಂತ.
ಏ, ಏನ್ರಿ ಅವು?
ಗಡ್ಡ ಮೀಸಿ ಮರ, ಗಡ್ಡ ಮೀಸಿ.
ಓ, ಅದು ರೀ.
ಓ, ಅದು.
ನಮ್ಮ ಅಕ್ಕಗ ಜುಬ್ರಿರ ಮಾವಿನ ಅಂದ್ರ ಬಹಳ ಇಷ್ಟ.
ಹ್ಞೂನ್ರಿ.
ನೀವು ಬರಕಿಂತ ಮುಂಚಿತವಾಗಿ ನಮ್ಮಕ್ಕ ಮಾವಿನ ತಿನ್ನಾಕತ್ತಿದ್ಲ.
ಹ್ಞೂನ್ರಿ.
ನೀ ಬಂದ್ರನ್ನ ಅವಸರದಾಗ ನಮ್ಮಕ್ಕ ಮಕ ತಕೊಂಡೇ ಇಲ್ಲ. ಹಂಗ ಹಿಂಗ್ ಪಡ್ರ ಹೋಗ್ಕೊಂಡ್ ಬಂದ ನೋಡ್ರಿ, ಗಾಳಿಗೆ ಒಣಗಿ ಚಟ ನಿಂತು.
ಹಿಂಗ್ ನಿಂತು ಬಿಟ್ಟವಲ್ಲ ಅವು. ಶಿಷ್ಯ.
ಗುರುವೇ.
ಅದು ಹಿಂಗಾಗೈತಂತ.
ಹೆಂಗ ಅಜ್ಜ?
ಅಕ್ಕಿಗೆ ಮಾವಿನಕಾಯಿ ತಿನ್ನು ಚಟ ಅದು ಬುಬ್ಬನಿಗೆ.
ಏಯ್, ಅಣ್ಣ ನಿಂತ ಏನ್ ಹಾಕಳ?
ವೈನಿ.
ಹಿಂಗ್ ಮೇಂಟೈನ್ ಮಾಡು.
ಅವ್ವ, ವೈನಿ ಅನ್ನಕ್ಕೆ ನನಗೆ. ಆ ವೈನಿಗೆ ಮಾವಿನಕಾಯಿ ತಿನ್ನು ಚಟ ಅಂತ ನಾವು ಬಂದ ಅವಸರದಾಗ ಗವ ಗವ ತಿನ್ಬಿಟ್ಟಾಳ. ಮ್ಯಾಗ ಪೌಡ್ರ್ ಹಾಕೊಂಡ್ಬಿಟ್ಟಾತ. ಹಿಂಗ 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 ಮಾಡಿ ಅವ ಗಾಳಿ ಶೆಟ್ಟದ್ ಹಿಂಗೆ ಆಗ್ಯಾವಂತ. ಆ ಶೆಟ್ಟಿದ ಜಾಗ ಬಿಟ್ಟು ಬೇರೆ ಕಡೆ ಮುಟ್ಲಿಕ್ಕೆ ನೀನು ಒದಿತೀನಿ ಈ ಸತಿ.
ಅಜ್ಜ.
ಯವ್ವೋ, ಏನು ಒದಿತಾನು ಯಪ್ಪ ಇವ ಕರೆ ಕರೆ. ನಮ್ಮ ಹಾವು ಯಾವಾಗಾರ ಹಿಡಿ ಎತ್ತಿ ಆಡ್ತಿರ್ತೈತಿ, ಅದಕ್ಕೂ ಕಾಲ್ ಹಾಕ್ತಿಯಲ್ಲಿ ಯಪ್ಪ, ಮತ್ತೇನಾತ್ಲೆ ಯಪ್ಪ ನಿಂದು?
ಯಜ್ಜ.
ಹಾ.
ನನ್ನ ಹಾವ ಡಬ್ ಮಕ್ಕೊಂದ ಬಿಡ್ತು.
ನಮ್ದು ಎತ್ತಿತ್ತಪ್ಪ, ಏನಪ್ಪ ಅಂತೀನಿ ನಾನು.
ಫಸ್ಟ್ ಏನ ಅಭಿಷೇಕನು ಯಜ್ಜ.
ಯಾಕೆ ಯಾಕೆ, ಏನಾತು?
ಸಾಪೆ ಸಪಾಟ್.
ಅಂದ್ರ?
ಕ್ರಿಕೆಟ್ ಗ್ರೌಂಡ್.
ಹೊಡಿ ಸಿಕ್ಸ್, ಹೊಡಿ ಸಿಕ್ಸ್ ಹೊಡಿ.
ಇಲ್ಲ ಅಜ್ಜ, NH ರೋಡ್ನಾಗ ಅಂಶ ಇಲ್ಲ.
ನಡಗುಂದಿ ಜಲ್ದಿ ಮುಟ್ಬೋದು ಹಳೆ.
ಅದೇ ಅಜ್ಜ.
ಹಾ.
ಶಿವ ಸೃಷ್ಟಿಸಿರು ಎರಡು ಜೋಡ್ ಲಿಂಗಗಳೇ ಇಲ್ಲ ಅಜ್ಜ.
ಅಂದ್ರ ಆ ಆ ಅವ್ವ ಒದಕಿ ಕೊಡ್ಸಂಗ ಕಾಣ್ತಾನಪ್ಪ ಯಾಕ ಇವ? ಆ ಆ ಒದಸಂಗ ಕಾಂತಾನ ಮಗನ ಯಾಕ?
ಅಜ್ಜ ಕೇಳಜ್ಜ.
ಕೇಳಿರ್ ಒದಿತಾಳ ನನಗೆ.
ನೀ ಕೇಳಿಲ್ಲ ಅಂದ್ರ ಇನ್ನ ಕಾಲ ಮರ್ಲೆ ಬಿಡ್ತೀನಿ.
ಕೇಳಿದ್ರ ಇಲ್ಲಿ ಒದಿತಾಳ, ಕೇಳಲಿಕ್ಕೆ ಇವ ಒದಿತಾನ. ಲೇ ನಾನೇ ಶಿಷ್ಯ ಹಾಕಿ ನೀನೇ ಗುರು.
ಇಲ್ಲ ಅಜ್ಜ, ಗುರು ಗುರುನ, ಶಿಷ್ಯ ಶಿಷ್ಯನ.
ಅವ್ವ ಕಾಲ ಚಪ್ಪಲ್ ಹಾಕೊಂಡಳನ ಬೋಟ ಅದಾವ ಬರಬ್ಬರಿ. ನೋಡ್ ನೋಡು ದ್ಯಾಕ್ ಹುಲ್ಲ ಐತಿಲ್ ತಗಡಿನ ಸಂಧಿ ಆಸೆ ಹೋಗಾಕ ಕಟ್ಯಾಕಿತ್ಲು. ನೀ ಸಿಕ್ಕರೆ ಗೊತ್ತಿಲ್ಲ ಮಗನ, ನಾವು ಪುಸ್ತಕದ ಹೋಗಿ ಹೊಲ್ದಾಗ ಮುಕ್ಕೊಂಡ್ಬಿಡ್ತೀನಿ.
ಈಗ ನೀ ಕೇಳ್ತಿಲ್ವ ಅಜ್ಜ?
ಕೇಳ್ತೀನಿ, ಪೋಕ್ತ ಮಟ್ಟೆ ಮಾಡು.
ಕೇಳಜ್ಜ.
ರಂಗಿ.
ಏನ್ರಿ?
ನಿಮ್ಮ ಅಕ್ಕ ಅವ್ವ ಹೆಂಗ ಕೇಳೋದ್ಲಿ ಶಿಷ್ಯ, ನೀನೇ ಕೇಳಿ ಬಿಡುವ.
ಅಜ್ಜ.
ಆಪ ರಂಗಿ, ನಿಮ್ಮ ಅಕ್ಕಗ ಸೂರ್ಯ ಅವ್ವ ಯವ್ವ ಯವ್ವ ಯವ್ವ.
ಕೇಳು ಅಜ್ಜ.
ಕೇಳ್ತೀನಿ ತಡಿಲೇ ತಮ್ಮ, ಇಸಿ ಬಂದಂಗಾಗೈತಿ ತಡಿ ಒಂದಿಟ್ಟು ಕೇಳ.
ಇಸಿ ಬಂದ್ರ ಆಮೇಲೆ ಹೋಗಕತ್ತಿ ಮಗಣ, ಈಗ ಕೇಳು.
ರಂಗಿ, ನಿಮ್ಮ ಅಕ್ಕಗೇನ ಸೂರ್ಯಚಂದ್ರ
ಅದು ರೇ.
ಅದುರೇ ಇದುರೇ ಒಳ್ಳೆ ಏನ ಅದುರೇ ಇದುರೇ ಯವ್ವ ಏನೋ ಅನ್ನಕ್ಕಿಂತ.
ಅಯ್ಯಯ್ಯಯ್ಯಯ್ಯಯ್ಯ, ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ?
ಹ್ಮ್
ನೋಡ್ರಿ, ಅಮಾವಾಸ್ಯೆಗೆ ಹೊಕ್ಕವು, ಹುಣ್ಣಿಮೆಗೆ ಹೊರ.
ಹ್ಮ್ ಶಿಷ್ಯ.
ಗುರುವೇ.
ಅದು ಹಿಂಗೈತಿ ಅಂತ.
ಹೆಂಗ ಅಜ್ಜ?
ಅಮಾಸಿಗೆ ಹೊಯ್ಕೊಂತ ಹೊಕ್ಕವಂತ, ಹುಣ್ಣಿಗೆ ಮತ್ತೆ ಹೊಯ್ಕೊಂತ ಬರ್ತಾವಂತ.
ಅಜ್ಜ, ಇನ್ ಹೋಗುಂಬಾ.
ಹಾ. ಯಾಕ?
ಸಮೀಪದಾಗ ಅಮಾಸಿ ಬರ್ತ, ಅವಾಗ ಬಂದ್ರ ಆತು.
ಹ್ಮ್. ಬೋಸುಡಿಕೆ ಇವತ್ತ ಬಂದೀವಿ, ಇವತ್ತ ಮುಗಿಸಿ ಹೋಗ್ಬಿಡಮು.
ಹಂಗಂತ್ಯ?
ಇರ್ಲಿಲ್ಲ ಅದನ್ನ ಜಾಗ ಬಿಟ್ಟು ಬೇರೆ ಚಲೋ ಚಲೋ ಹೋಲಿನ.
ಹೊಡಿ ಹೊಡಿ ಹೋಲಿ ಚಲೋ. ಒದ್ರಿ ಒದ್ರಿ ಆ ಮಗನ ಒದ್ರಿ.
ಬರ್ರಿ ಬರ್ರಿ, ನಾನು ಮಾಡ್ಬರ್ರಿ, ಬರ್ರಿ ಬರ್ರಿ, ನಾನು ಮಾಡ್ಬರ್ರಿ ಸ್ವಾಮಿ, ನಾನು ಮಾಡು.
ಅಕ್ಕ ಇದ್ರಾಗ ಸಿಟಿ ತೀರ್ಸೋನಪ್ಪ.
ಏನ್ ಮಾಡಕ್ ಬಂದಿನ?
ಮತ್ತೆ ಏನ್ ಮಾಡಕತ್ತೀರ ಅವ್ರು?
ಏನ್ ಮಾಡ್ತಿರ್ತಾಳ ಅವನ?
ಅವ್ರ ಜಡೆ ಹಾರ್ಯಾಡಿ ಹಾರ್ಯಾಡ್ತೀನಿ, ಕೊಡ್ತೀನಿ ಅಂತ ಹೇಳ್ತೀನಿ ಅವ್ರ ಲಗ್ನ ಮಾಡಿ ಅವರಿಗೆ.
ಯಾರಿಗೆ? ಯಾರ ಮನೆಗಳು ಇಬ್ರು ಗೊಬ್ಬರ ಮಾಡ್ಕೋಬೇಕನ?
ಯಾವ ಚಂದ ಇಲ್ಲ ಬಿಡಿವೆ ಇವು. ಯಾವ ಕಾಡಿ ಮಾಡಿ ಯಾವ ಕಾಡಿ ಮುಖ.
ಇದು
ಮತ್ತ ನೀನೇ ಬಂದ್ಯಾ ಮಾವ?
ಹಂದಿ ಮರ್ರಿಗೈತಿ ಇದಂತ.
ಯಾರ ತಿಳಿದಿ ಒಮ್ಮಗನ ನಾನು? ಹಾ, ನನಗ ಹುಟ್ಟಿ ನೀನು ಕರೆಕ್ಟ್ ತಂಗಿ.
ನಾ ಯಾರ ಗೊತ್ತೀನಿ ಅದಕ್ಕೆ ಅಂತೀನಿ.
ಸುಳ್ಳ ಮಗನ, ಕರೆ ನೀನು ಹುಟ್ಟ್ಯಾಳ.
ಏ ಕಾಸ ನನ್ನ ಮಗಳ ಲೇಕಿ ಬಡಿ ಬಡಿ ಬೇವ.
ಕಲರ್ ಚೇಂಜ್ ಐತಲ್ಲ.
ಸ್ಮೈಲ್ ಕೊಡು.
ಆ
ಸಾರಿ, ನೀನ್ ತಮ್ಮ ಅಕ್ಕಿ ನೀನು ನನಗೆ.
ನೋಡವ ಕಾಯ್ಕೋತ ಕೂತಂತ.
ಹೌದಾ? ನಿಂದೇನ್ ಚಾರ್ಜ್ ಆಗತ್ತಪ್ಪ ಇನ್ನ?
ಮತ್ತ ನೀನೇ ಆಯಪ್ಪ.
ಮತ್ತ ಜೋಡ ನಿಮ್ಮ ಮಗ.
ತಪ್ಪಾಗೈತ್ರಿ ಮಾವರ, ತಪ್ಪಾಗೈತಿ.
ಬರ್ರಿ ಬರ್ರಿ ನಮ್ಮ ಮನಿ ಬರ್ರಿ. ನನ್ನ ನನ್ನ ಮಾಡಬರ್ರಿ ನನ್ನ.
ಇಲ್ಲ ಇಲ್ಲ ಬ್ಯಾಡ. ಏ ಅಲ್ರಿ,
ಏ ನಿಂದ ಏನ್ರ ಕೆಪಾಸಿಟಿ ಐತೆ ಮಗ?
ಅಕ್ಕ ಇದ್ರಾಗ ಜಾಡ್ಸೋನ್ ಲಗಾಳೆ.
ಮಾವಾರ ತಪ್ಪಾಗೈತ್ರಿ ನಮ್ದು.
ಇವ ನೋಡ್ರಿ ಹೆಂಗದನ. ಹಾ ಇವ್ ತಗೊಂಡಿಲ್ಲ ಬರೀ.
ನೀ ಅನ್ನೋದು ಗೊತ್ತಾಗಲಿಲ್ಲ ಮಾವ.
ಅವ್ನು ಹಿಡ್ಕೊ ನೀನು.
ಅಕ್ಕ ಇದ್ರಾಗ ಸೀಟ್ ಇರ್ಸೋನ್ ಕಾಕ ರುಬಿದ್ಲು.
ಹಾ ಇವನ್ ಅಡಮಟ್ರ ಅದಾರ ಬೇಕಿ. ಮುಗೀತು. ಅಲ್ಲ ಅಲ್ಲ ಹೋದ್ರು.
ಏ ಹೋದ್ರ ಅಲ್ಲೇ. ಏ
ಏರ್ಲಿ ಇಲ್ಲವ್ವ, ಸತ್ತ ಬಿಟ್ರ ಅವ್ರು.
ಯಾರು ಇಲ್ಲ ಅಲ್ಲಿ. ಮಣ್ ಕೊಡಕ್ ನಡಿ ನಡಿ ಸೀರೋಜಿ.
ಹಾ ತಂಗಿ ಏನ್ ಅಡ್ಬಿಟ್ರದಾರ ಓ ಸ್ವಾಮಿಗಳು ಇಟ್ಕ್ಯಾಗ. ಹಾ ಚಲೋ ಸ್ವಾಮಿಗಳು ಹೆಸರು ಕೆಡ್ಸಾರ ಇವ್ರು.
ನೋಡಪ್ಪ ಯಪ್ಪ, ಇಂಥವ್ರಿಂದನ
ಏ ತಂಗಿ ಇನ್ನೊಮ್ಮೆ ಹಿಂಗ್ ಮಾಡ ನೀವು ಹೇಳ್ತೀನಿ.
ಏನ್ ಮಾಡ್ತೀವ್ರನ್ನ?
ಯಾಕ್ರಿ ಗೌಡ್ರ ಇನ್ನೊಮ್ಮೆ ಹಿಂಗ್ ಮಾಡ ನೀವ್ರನ್ನ ಸ್ವಾಮಿ.
ಗೌಡ್ರದ ವಜ್ಜೈತಪ್ಪ ಬಾಳೆ.
ಏ
ಗೌಡ್ರ ಏನ್ ಹೇಳ್ಬೇಕಿನ್ನ? ಹೌದಿಲ್ಲ ಅಣ್ಣ?
ತಂಗಿ ಬಾಬಾ ಚಲೋ ಮನಗಂಡ ಮಾಗಿ ಲಚ್ಚಪ್ಪ ಚೇರ್ಮನ್ಗೇನ ಅವ ಕೊಟ್ ಲಗ್ನ ಮಾಡ್ಬಿಡ್ತೀನಿ ತಂಗಿ ನಿನ್ನ.
ಏನಪ್ಪ? ದಯವಿಟ್ಟು ಕ್ಷಮಿಸಿದ್ದೇಳಿ, ನಾ ಚೇರ್ಮನ್ ಮದುವೆ ಆಗುದಿಲ್ಲ.
ಯಾಕವಾ ಕಡಿಮೆ ಮೆಂಬರ್ನಾರ ಹಾಕಿ ತಂಗಿ ಗಾಳಿ ಮುತ್ತಾಪದನ.
ಒಲ್ಲು ಚೇರ್ಮನ್ ರಾವಲ್ಲಂದಿನ ಮೆಂಬರ್ನ ಯಾಕೆ ಮದುವೆ ಆಗ್ಲಿ?
ಮತ್ ಯಾರ ಬೇಕು ಬೇ ನಿನಗೆ? ಎಂತಾಗನ್ರ ಬೇಕು?
ಸೈಡ್ ಆಗಿಲ್ಲ. ಯಾರಪ್ಪ ಕೂಸ ಮಾರಿ ತೋರ್ಸಪ್ ನಿಂದು?
ಬರ್ಲೇ ಬರ್ರಿ
ಇವ ನನ್ನ ರಾಗ ಬಾಯಪ್ಪ ಹಾಕಿನ್ ಬಾ.
ಬಾರೇ ತಿಂಡಿದ ಬಾರೇ ಲೇ.
ಬಾ, ಒಂದ್ ತಾಸ್ ಲವ್ ಮಾಡಿ ಈ ಕಡೆ ಮದುವೆ ಹಾಕಿನ್ ಬಾ ನಿನ್ನ.
ಹಾ
ಹೋದವ
ನಡಿ ತಂಗಿ ಹೋಗುನ್ ಮನಿಗೆ.
ಹೋಗೋಣ ನಡಿಯಪ್ಪ ಹಂಗಾದ್ರೆ.
ಹಾ
ಏನು
ಒಂದ್ ಅಪ್ಪನ ಸಾಂಗ್ ಹಾಡಿಬಿಡು.
ಅನ್ಕೊಂಡ ನಾನು, ಆದ್ರೆ ನಮ್ಮಪ್ಪ ಎಲ್ಲಿ ಬ್ಯಾಡ ಅಂತ ಅಂತ ಮಾಡಿದ್ದೆ. ಆದ್ರೆ ಏನ ಹೇಳ್ದಿಲ್ಲ ನಿನ್ನ ಮೇಲೆ ಅಲ್ಲಾರ್ದ ಇರ್ತೀನಿ ನಾನು.
ಹಾ ಭಾಳ ಚಂದ ಹಾಡ್ಬೇಕಿವ.
ಅಲ್ಲ
ಮತ್ ಗೂಟಕ್ ಬಡ್ದಾಗ ಹಾಡ್ದಾಗ ಹಾಡಿ.
ಹೌದಾ?
ಹಾ
ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಲ್ಲ ಬಿಸಿ ತುಪ್ಪ ತಿಂದ ಬೆಪ್ಪಾಗಿಪ್ಪ ತಪ್ಪಾಗಿ ಹೋಯ್ತಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ.
ಅಪ್ಪ ಅಪ್ಪ, ನನಗೆ ನೀನು ಬೇಕಪ್ಪ.
ಯವ್ವ ನಡಿ, ನೆದರಾಕತ್ ನನಗೆ ನೆದರ, ಮೊದಲು ನಡಿ.
ಹೋಗೋಣ.
ಹಾ.
ಜೊತೆಯಾಗಿ ನದಿಯಂತೆ.